ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi ಯೋಜನೆಯ ಎರಡು ಸಾವಿರ ಹಣದ್ರ ಜೊತೆಗೆ ಇನ್ಮುಂದೆ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿ ಸೇರಿಸಿ ಕೊಡ್ತಾರೆ ಅನ್ನೋ ಒಂದು ನ್ಯೂಸ್ ಸಿಕ್ಕಾಪಟ್ಟೆ ಯೂಟ್ಯೂಬ್ ಅಲ್ಲಿ ಹರಿದಾಡ್ತಾ ಇದೆ, ಹೌದಾ? ನೀವು ಕೂಡ ಸಾಕಷ್ಟು ಜನ ನೋಡಿದೀರಾ, ಹಾಗೆ ನನ್ಗೂ ಕೂಡ ಬಂದು ಕಮೆಂಟ್ ಮಾಡ್ತಾ ಇದ್ದೀರಾ, ಅನಿತಾ ಇನ್ ಮುಂದೆ Gruhalakshmi yojane ಮೂರ್ ಸಾವಿರದ ಇನ್ನೂರು ರೂಪಾಯಿ ಸಿಗತ್ತಂತೆ, ಹೌದಾ ಅಂತ ಹೇಳ್ಬಿಟ್ಟು. ಸೊ Gruhalakshmi ಯೋಜನೆಯಲ್ಲಿ ಮೂರ್ ಸಾವಿರದ ಇನ್ನೂರು ರೂಪಾಯಿ ಸಿಗೋದಿಲ್ಲ, Gruhalakshmi ಹಣ ಎರಡ್ ಸಾವಿರ ರೂಪಾಯಿ, ಅದ್ರ ಜೊತೆಗೆ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ ಅನ್ನೋದು ನಿಜಾನೇ. ಆದ್ರೆ ಯಾವ ಯಾವ ಮಹಿಳೆಯರಿಗೆ ಸಿಗತ್ತೆ, ಆ ಒಂದು ಯೋಜನೆಯ ಹೆಸರೇನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಸೊ ಕೆಲವೊಂದಿಷ್ಟು ಜನ ಉದ್ಯೋಗಿನಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದೀವಿ ಅನಿತಾ, ಅದ್ರ ಬಗ್ಗೆ ನಮ್ಗೆ ಡೌಟ್ ಇದೆ, ಇನ್ನೂ ಕೂಡ ನಮ್ಗೆ ಯಾವುದೇ ರೀತಿ ಹಣ ಬಂದಿಲ್ಲ ಸರ್ಕಾರದಿಂದ ಅಂತ ಹೇಳಿ ಕೇಳ್ತಾ ಇದ್ರಿ, ಅದ್ರ ಬಗ್ಗೆ ಕೂಡ ಕ್ಲಿಯರ್ ಮಾಡ್ತೀನಿ. ಅಂಡ್ ಎಷ್ಟೋ ಜನಕ್ಕೆ udyogini yojane ಅಂತ ಅಂದ್ರೆ ಏನು ಅಂತ ಕೂಡ ನಿಮ್ಗೆ ಗೊತ್ತಿರೋದಿಲ್ಲ, ಯಾಕಂದ್ರೆ ಈಗ ಸರ್ಕಾರದಿಂದ ನಿಮ್ಗೆ ಉಚಿತವಾಗಿ ಒಂದೂವರೆ ಲಕ್ಷ ರೂಪಾಯಿ ಸಿಕ್ಬಿಡತ್ತೆ, ಓಕೆನಾ? ಸೊ ಅದು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕೋದು, ನೀವು ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಸೊ ಎಲ್ಲಾ ಕಡೆ ಯೂಟ್ಯೂಬರ್ಸ್ ಗಳೇನೆ Gruhalakshmi ಯೋಜನೆ ಜೊತೆ ಇನ್ನ ಸಾವಿರದ ಇನ್ನೂರು ರೂಪಾಯಿ ಸೇರಿಸಿ ಕೊಡ್ತಾರೆ ಇನ್ ಮುಂದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಲ್ವಾ? ಸೊ ದಯವಿಟ್ಟು ಆ ಯೂಟ್ಯೂಬರ್ಸ್ ಯಾರು ಈ ರೀತಿ ಅಪ್ಲೋಡ್ ಮಾಡ್ತಾರೆ ಅದನ್ನ ನಂಬಕ್ ಹೋಗ್ಬೇಡಿ. ಯಾಕಂದ್ರೆ Gruhalakshmi ಯೋಜನೆ ಹಣ ಇರೋದು ಕೇವಲ ಎರಡ್ ಸಾವಿರ ರೂಪಾಯಿ ಅಷ್ಟೇ. ಸೊ ಮತ್ತೆ ನಾವು ಸಾವಿರದ ಇನ್ನೂರು ರೂಪಾಯಿ ಸೇರಿಸಿ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಸರ್ಕಾರದಿಂದ ಖಂಡಿತವಾಗ್ಲೂ ಸ್ಪಷ್ಟನೆ ಬಂದಿಲ್ಲ, ಓಕೆನಾ? ಅಂಡ್ ಯೂಟ್ಯೂಬರ್ಸ್ ಗಳು ಅಷ್ಟೇನೆ, ಜನಕ್ಕೆ ದಯವಿಟ್ಟು ಕನ್ಫ್ಯೂಷನ್ ಮಾಡಬೇಡಿ. ಸೊ ಇದರಿಂದ ಜನಗಳು ಆಸೆನ ಇಟ್ಕೊಂಡ್ಬಿಡ್ತಾರೆ, ಸರ್ಕಾರನೇ ಹೇಳಿದೆಯೇನೋ ಇನ್ ಮುಂದೆ Gruhalakshmi ಹಣ ಮೂರ್ ಸಾವಿರದ ಇನ್ನೂರು ರೂಪಾಯಿ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ಜನಗಳ ದಾರಿಯನ್ನ ತಪ್ಸೋ ಕೆಲಸವನ್ನ ನೀವ್ ಯಾರು ಕೂಡ ಮಾಡಬೇಡಿ ಅಂತಾನೆ ಕೇಳ್ಕೊಂತೀನಿ. ಅಂಡ್ ನಿಮ್ಗೆ ಇನ್ನೊಂದು ವಿಷಯ ಇಲ್ಲಿ ಅರ್ಥ ಆಗ್ಬೇಕು. ಸೊ Gruhalakshmi ಹಣ ಈಗ ಹೇಗ್ ಬರ್ತಾ ಇದೆಯೋ ಆ ರೀತಿ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರುತ್ತೆ, ಓಕೆನಾ? ಆದ್ರೆ ಈ ಸಾವಿರದ ಇನ್ನೂರು ರೂಪಾಯಿ ಯಾವ್ದು ಅಂತ ಹೇಳಿದ್ರೆ, ಸೊ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಮಹಿಳೆಯರಿಗೆ ಬರುತ್ತೆ ಅಲ್ವಾ? ಸೊ ಅದನ್ನು ಇದನ್ನು ಲಿಂಕ್ ಮಾಡಿ ಯೂಟ್ಯೂಬರ್ಸ್ ಗಳು ಇಲ್ಲಿ ಜನಗಳಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನೀವ್ಯಾರು ಕನ್ಫ್ಯೂಷನ್ ಆಗಕ್ ಹೋಗ್ಬಿಡಿ ಅಷ್ಟೇನೆ. ಸೊ ಈಗ ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ಅಂದ್ರೆ ಏನು ಅಂತ ಅನ್ಬಿಟ್ಟು, ಹೌದಾ? ಸೊ ಇದು ಕೂಡ ಒಂದು ಯೋಜನೆ ಸರ್ಕಾರದಿಂದನೇ ಬಂದಿರುವಂತದ್ದು. ಈ ಒಂದು ಯೋಜನೆ ಅಡಿ ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ ಸಿಗತ್ತೆ ಅಪ್ಲಿಕೇಶನ್ ಹಾಕ್ತವ್ರಿಗೆ. ಸೊ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ಹೇಳಿದ್ರೆ ನೀವು ಅದರಲ್ಲಿ ಮಹಿಳೆಯರು ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಹಾಗೆ ಪುರುಷರು ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಓಕೆನಾ? ಸೊ ನೀವು ಇಲ್ಲಿ Gruhalakshmi yojane ಹಣ ತಗೊಂತಿದ್ದೀರಾ ಅಂದ್ರೂ ಕೂಡ ಈ ಒಂದು ಯೋಜನೆಗೂ ಅಪ್ಲಿಕೇಶನ್ ಹಾಕಿ ದುಡ್ಡನ್ನ ತಗೋಬಹುದು. ಸೊ ಹಾಗಾದ್ರೆ ಈ ಸಂಧ್ಯಾ ಸುರಕ್ಷಾ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ ನೀವು ಕೇಳೋದಾದ್ರೆ ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಸಾಕು, ಅದ್ರ ಜೊತೆಗೆ ನಿಮ್ದು B P L ration card ಬೇಕಾಗತ್ತೆ, ಹಾಗೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಓಕೆನಾ? ಅಂಡ್ ನೀವೆಲ್ಲರೂ ಇನ್ಕಮ್ ಸರ್ಟಿಫಿಕೇಟ್ ಈ ರೀತಿ ಯೋಜನೆಗಳು ಮಾಡಿಸ್ಕೋಬೇಕು ಅಂದ್ರೆ ಮಾಡಿಸ್ಕೊಂಡು ಇಟ್ಕೊಂಡಿರಿ. ಅಂಡ್ ನಿಮ್ಮ ವಾರ್ಷಿಕ ಆದಾಯ ಬಂದು ಕೇವಲ ಮೂವತ್ತಾರು ಸಾವಿರ ರೂಪಾಯಿ ಒಳಗಡೆ ಇರ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ. ಅಂಡ್ ಅದಿಷ್ಟೇ ಅಲ್ಲ, ನೀವು ಗಂಡ ಹೆಂಡತಿ ಯಾರು ಇರ್ತೀರಾ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ, ಸೊ ನಿಮ್ಮ ಇಬ್ಬರ ಹೆಸರಲ್ಲೂ ಕೂಡ, ಓಕೆನಾ, ಯಾವುದೇ ರೀತಿ ಎಫ್ ಡಿ ಮಡಗಿರೋಂಗಿಲ್ಲ ನೀವು, ಓಕೆನಾ? ಅಂದ್ರೆ ನೀವು ದುಡ್ಡನ್ನ ಎಫ್ ಡಿ ಇಟ್ಬಿಟ್ಟು ಅದರಲ್ಲಿ ಬರೋ ಬಡ್ಡಿಯನ್ನ ತಗೊಂತಾ ಇರ್ತೀರಾ, ಹೌದಾ, ಬ್ಯಾಂಕ್ ಗಳಲ್ಲಿ ಅಥವಾ ಪೋಸ್ಟ್ ಆಫೀಸ್ ಅಲ್ಲಿ, ಆ ರೀತಿ ಮಾಡೋ ಹಾಗಿಲ್ಲ. ಎಫ್ ಡಿ ಇಟ್ಟಿರೋರು ಯಾರಾದ್ರೂ ಇದ್ದೀರಾ ಅಂತ ಹೇಳಿದ್ರೆ ಅಲ್ಲಿಗೆ ಅವರು ಶ್ರೀಮಂತರು ಅನ್ನೋ ಲೆಕ್ಕಕ್ಕೆ ಬಂದ್ಬಿಡುತ್ತೆ. ಸೊ ಈ ಒಂದು ಯೋಜನೆ ಬಂದಿರೋದು ಬಡ ಕುಟುಂಬಗಳ ಹಿರಿಯ ವ್ಯಕ್ತಿಗಳಿಗೆ ಕೊಡೋದಿಕ್ಕೆ ಅಂತ ಹೇಳಿ ಈ ಯೋಜನೆಯನ್ನ ಮಾಡಿರೋದ್ರಿಂದ ಎಫ್ ಡಿ ಇಟ್ಟಿರೋರ್ಗೆ ಬರೋದಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದಿಷ್ಟೇನೆ. ಇದೆಲ್ಲ ಡಾಕ್ಯುಮೆಂಟ್ಸ್ ನ ತಗೊಂಡೋಗಿ ನಿಮ್ಮ ಊರಿನ ಗ್ರಾಮ ಪಂಚಾಯತಿ ಇರುತ್ತೆ ಅಲ್ವಾ, ಸೊ ಅಲ್ಲೇ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ನೀವು ಟೌನ್ ಅಲ್ಲಿ ಇದ್ದೀರಾ ಅಂದ್ರೆ ಪುರಸಭೆಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ಆನ್ಲೈನ್ ಅಲ್ಲಿ ಹಾಕ್ತೀರಾ ಅಂದ್ರೆ ಯಾವುದೇ ಒಂದು ಗ್ರಾಮ ಒಂದ್ ಸೆಂಟರ್ಗೆ ಹೋದ್ರು ಕೂಡ ಅಥವಾ ಯಾವುದೇ ಸಿ ಎಸ್ ಸಿ ಸೇವಾ ಕೇಂದ್ರಗಳಿಗೂ ಹೋದ್ರು ಕೂಡ ಖಂಡಿತವಾಗ್ಲೂ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ನೀವು ಅಪ್ಲಿಕೇಶನ್ ಹಾಕಿ ಬಂದ್ರಿ ಅಂತ ಹೇಳಿದ್ರೆ ನಿಮ್ಗೆ ನೀವು ಅಪ್ಲಿಕೇಶನ್ ಹಾಕಿ ಇನ್ನ ಒಂದು ತಿಂಗಳಲ್ಲೇ ನಿಮ್ಗೆ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ಆದ್ರೆ ಇಷ್ಟೆಲ್ಲ ಅವರು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ ಅಂದ್ರೆ ಎಲ್ಲಾ ಮಹಿಳೆಯರು ಎಲ್ಲಾ ಪುರುಷರಿಗೂ ಕೊಡೋದಿಲ್ಲ. ಕೇವಲ ಅರವತ್ತೈದು ವರ್ಷ ದಾಟಿದವ್ರಿಗೆ ಮಾತ್ರ ಈ ಯೋಜನೆ ಇರುವಂತದ್ದು ಸಂಧ್ಯಾ ಸುರಕ್ಷಾ ಯೋಜನೆ, ಓಕೆನಾ? ಅರವತ್ತು ವರ್ಷನೂ ಅಲ್ಲ, ಅರವತ್ತೈದು ವರ್ಷ, ಓಕೆನಾ? ಸೊ ಅರವತ್ತೈದು ವರ್ಷ ದಾಟಿತು ಅಂದ್ರೆ ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ತಗೋಬಹುದು. ಹಾಗೆ ನಿಮ್ಮ ಏಜ್ ಯಾವ ರೀತಿ ಕಂಡುಹಿಡಿತಾರೆ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲೇ ಮೆನ್ಷನ್ ಆಗಿರುತ್ತೆ. ಸೊ ಯಾರಾದ್ರೂ ಅರವತ್ತೈದು ವರ್ಷ ತುಂಬಿರೋರು ನಿಮ್ ಮನೇಲಿದ್ದಾರೆ ಅಂದ್ರೆ ದಯವಿಟ್ಟು ಈ ಒಂದು ಯೋಜನೆಯನ್ನ ಉಪಯೋಗಿಸ್ಕೊಳ್ಳಿ. ಖಂಡಿತವಾಗ್ಲೂ ಸಾವಿರದ ಇನ್ನೂರು ರೂಪಾಯಿ ಈ ಯೋಜನೆ ಅಡಿ ನಿಮ್ಗೆ ವಯಸ್ಸಾಗಿರುವಂತವ್ರಿಗೆ ಬಂದೇ ಬರುತ್ತೆ, ಓಕೆನಾ? ಸೊ ಈಗಾಗ್ಲೇ ನಮಗೆ ಬರ್ತಾ ಇದೆ ಅನಿತಾ ಈ ಪಿಂಚಣಿ ಸಾವಿರದ ಇನ್ನೂರು ರೂಪಾಯಿ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಅಂತ ಹೇಳಿದ್ರೆ ದಯವಿಟ್ಟು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಅರವತ್ತು ವರ್ಷ ತುಂಬಿದೆ ಅನಿತಾ, ನಾವು ಹಂಗಾದ್ರೆ ಬೇರೆ ಯೋಜನೆ ಯಾವ್ದಾದ್ರು ಇದೆಯಾ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂತ ಹೇಳಿ ನೀವು ಕೇಳೋದಾದ್ರೆ ಖಂಡಿತ ನಿಮ್ಗೂ ಇದೆ. ಅದು ಬಂದು ವೃದ್ಧಾಪ್ಯ ವೇತನ ಅಂತ ಹೇಳಿ ಕರೀತಾರೆ, ಓಕೆನಾ? ಅದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ನೀವು ಕೂಡ ಗ್ರಾಮ ಒನ್ ಕಚೇರಿನಲ್ಲೇ ಹಾಕಿ. ಅಂಡ್ ಇವಾಗ ನಾನು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಹೇಳ್ದೆ ಅಲ್ವಾ, ಅದೇ ಡಾಕ್ಯುಮೆಂಟ್ಸ್ ನ ನೀವು ಕೂಡ ಕೊಡ್ಬೇಕಾಗತ್ತೆ. ಹಾಗೆ ಅರವತ್ತು ವರ್ಷ ಕಂಪ್ಲೀಟ್ ಆಗಿರೋರ್ಗೆ ಏನಾಗುತ್ತೆ ಅಂದ್ರೆ ಸಾವಿರದ ಇನ್ನೂರು ರೂಪಾಯಿ ಬರೋದಿಲ್ಲ ಪ್ರತಿ ತಿಂಗಳು ಪಿಂಚಣಿ. ಸೊ ನಿಮ್ಗಳಿಗೆ ಕೇವಲ ಎಂಟ್ನೂರು ರೂಪಾಯಿ ಬರುತ್ತೆ. ಆದ್ರೆ Gruhalakshmi ಯೋಜನೆಗೂ ಇದಕ್ಕೂ ಸಂಬಂಧ ಇಲ್ಲ, ಯಾರು ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ. ಸೊ ಯೂಟ್ಯೂಬರ್ಸ್ ಗಳು ಮಾಡ್ತಾ ಇರೋದು ಇದೇ ಕೆಲಸ. ಸೊ ಎರಡನ್ನೂ ಕಂಬೈನ್ ಮಾಡ್ಬಿಟ್ಟು ಮೂರ್ ಸಾವಿರದ ಇನ್ನೂರು ರೂಪಾಯಿ ಸಿಕ್ಬಿಡುತ್ತೆ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರು ಕೂಡ ಅದನ್ನ ನಂಬಕ್ ಹೋಗ್ಬೇಡಿ. ಸೊ ಇದಿಷ್ಟು ಈಗ ನಿಮ್ಗೆ ಗೊತ್ತಾಯ್ತಲ್ವಾ. ಸೊ Gruhalakshmi yojane ಹನ್ನೊಂದನೇ ಕಂತಿನ ಹಣದ್ರ ಬಗ್ಗೆ ಕೇಳ್ತಾನೆ ಇದ್ದೀರಾ, ನಾನು ಕೂಡ ಹೇಳ್ತಾನೆ ಇದ್ದೀನಿ. ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಅದ್ರಲ್ಲೂ ಈಗ ಎಲೆಕ್ಷನ್ ಇದೆ, ಸಾರಿ ಕ್ಷಮಿಸ್ಬಿಡಿ, ಎಲೆಕ್ಷನ್ ಅಲ್ಲ, ಮತ ಎಣಿಕೆ ಇದೆ ಅಲ್ವಾ ಜೂನ್ ನಾಲ್ಕನೇ ತಾರೀಕು. ಸೊ ಮತ ಎಣಿಕೆ ಆದ ನಂತರನೇ ಮೇ ಬಿ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಸೊ ಬಿಡುಗಡೆ ಆದಾಗ ನಿಮ್ಗೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಹತ್ತನೇ ಕಂತಿನ ಹಣ ಯಾರಿಗಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಈ ತಿಂಗಳ ಎಂಡ್ ಒಳಗಡೆ ಖಂಡಿತವಾಗ್ಲೂ ಬರುತ್ತೆ. ಆದಷ್ಟು ಹತ್ತನೇ ಕಂತಿನ ಹಣ ಎಲ್ರಿಗೂ ಬಂದಿದೆ. ಒಂದ್ ಫೈವ್ ಟು ಟೆನ್ ಪರ್ಸೆಂಟ್ ಜನಗಳಿಗೆ ಬಂದಿಲ್ಲ ಅಂದ್ರೆ ಭಯ ಬೇಡ, ಮೂವತ್ತನೇ ತಾರೀಕು ಒಳಗಡೆ ಬಂದ್ಬಿಡುತ್ತೆ, ಓಕೆನಾ? ಸೊ ಇದಿಷ್ಟು ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ udyogini yojane ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ಬಿಡೋಣ. ಸೊ ನೀವು ಪ್ರತಿಯೊಬ್ರು ಕೂಡ ಈಗ ವಿಡಿಯೋನ ದಯವಿಟ್ಟು ಹೇಳ್ತೀನಿ, ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ, ತುಂಬಾನೇ ಇಂಪಾರ್ಟೆಂಟ್ ಇದೆ. ಅಂಡ್ ಎಲ್ಲಾ ಮಹಿಳೆಯರಿಗೂ ಕೂಡ ಇದು ಯೂಸ್ ಆಗತ್ತೆ, ಪ್ರತಿಯೊಬ್ಬರಿಗೂ ಕೂಡ ಸಿಗತ್ತೆ ಇಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಉಚಿತ ಹಣ, ಓಕೆನಾ? ಯಾಕಂದ್ರೆ ಇಲ್ಲಿ ನೀವು ಗೌಡಾಸ್ ಇದ್ದೀರಾ ಅಥವಾ ಕುರ್ಬಾಸ್ ಇದ್ದೀರಾ ಅಥವಾ ಲಿಂಗಾಯತರು ಇದ್ದೀರಾ ಅಥವಾ ಎಸ್ ಸಿ ಎಸ್ ಟಿ ಇದ್ದೀರಾ ಅಂತ ಹೇಳ್ಬಿಟ್ಟು ಇಲ್ಲಿ ಯಾವ್ದು ಒಬ್ರಿಗೆ ಕೊಟ್ಟು ಒಬ್ರಿಗೆ ಕೊಡದೇ ಇರೋ ರೀತಿ ಇಲ್ಲ. udyogini yojane ಅಡಿ ಪ್ರತಿಯೊಂದು ಕ್ಯಾಸ್ಟ್ ಅವ್ರಿಗೂ ಕೂಡ ಈ ಯೋಜನೆ ಅಡಿ ಲಾಭ ಇದೆ, ಓಕೆನಾ? udyogini yojane ಅಂದ್ರೆ ಏನು, ಎಲ್ಲಿಂದ ಬಂತು ಈ ಯೋಜನೆ, ಯಾಕೆ ಬಂತು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ ನೋಡಿ. ಸೊ ಇದು ಬಂದು ರಾಜ್ಯ ಸರ್ಕಾರದಿಂದ ಮಾಡಿರುವಂತದ್ದು. ಸೊ ಎಲ್ಲಾ ಮಹಿಳೆಯರು ಕೂಡ ಸ್ವಂತ ಉದ್ಯೋಗವನ್ನ ಪ್ರಾರಂಭ ಮಾಡ್ಲಿ, ಸೊ ನಿರುದ್ಯೋಗಿ ಆಗಿರುವಂತ ಮಹಿಳೆಯರಿಗೆ ನೆರವಾಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ udyogini yojane ಅಂತ ಹೇಳ್ಬಿಟ್ಟು ಜಾರಿಗೆ ತಂದಿರುವಂತದ್ದು, ಓಕೆನಾ? udyogini yojane ಅಂತ ಹೇಳಿದ್ರೆ ಇಲ್ಲಿ ಕೇವಲ ಮಹಿಳೆಯರು ಮಾತ್ರ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ, ಇಲ್ಲಿ ಪುರುಷರಿಗೆ ಅವಕಾಶ ಇಲ್ಲ, ಓಕೆನಾ? ಯಾವ ವಯಸ್ಸಿನ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ ನಿಮ್ಗೇನಾದ್ರೂ ಹದಿನೆಂಟು ವರ್ಷದ ಮೇಲ್ಪಟ್ಟಿದ್ದು ಹಾಗೆ ಐವತ್ತೈದು ವರ್ಷದ ಒಳಗಡೆ ಇದ್ದು, ಓಕೆನಾ? Eighteen years above fifty five years below ಇದ್ದೀರಾ ಅಂತ ಹೇಳಿದ್ರೆ ಯಾರ್ ಬೇಕಾದ್ರೂ ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಹಾಗೆ ಅನಿತಾ ನಮ್ಗೆ ಗಂಡ ಇಲ್ಲ, ಡೈವೋರ್ಸ್ ಆಗಿದೆ, ಅಥವಾ ಗಂಡ ಇದ್ದಾರೆ, ಅಥವಾ ಗಂಡ ಸತ್ತೋಗಿದ್ದಾರೆ, ಅಥವಾ ನಾವು ಅಂಗವಿಕಲರು, ನೀವ್ ಯಾವ ರೀತಿನಾದ್ರೂ ಇರಿ ಮಹಿಳೆಯರು, ಏನು ತೊಂದ್ರೆ ಇಲ್ಲ, ಎಲ್ಲರೂ ಅರ್ಜಿಯನ್ನ ಹಾಕ್ಬೋದು, ಓಕೆನಾ? ಯಾಕೆಂದ್ರೆ ನಿಮ್ಮ ಡೌಟ್ ನ ಕಮೆಂಟ್ ಮಾಡ್ಬಿಡ್ತೀರಾ, ನಾವು ಆ ರೀತಿ ಇದೀವಿ ಹಾಕ್ಬೋದಾ ಅಂತ ಹೇಳ್ಬಿಟ್ಟು ಮುಂಚೆನೆ ನಿಮ್ಮ ಡೌಟ್ಗೆ ಉತ್ತರನ ಕೊಡ್ತಾ ಇದ್ದೀನಿ. ಸೊ ಈಗ ನಿಮ್ಗೆ ಗೊತ್ತಾಯ್ತಲ್ವಾ? ಸೊ ಹಾಗಾದ್ರೆ ಈ ಯೋಜನೆ ಅಡಿ ನೀವು ಅಪ್ಲಿಕೇಶನ್ ಹಾಕ್ತೀರಾ, ನಿಮ್ಗೆ ದುಡ್ಡು ಯಾವ ರೀತಿ ಕೊಡ್ತಾರೆ ಅಂತ ಹೇಳಿದ್ರೆ ಈ ಯೋಜನೆ ಅಡಿ ನಿಮ್ಗೆ ಮೂರು ಲಕ್ಷ ರೂಪಾಯಿ ಸಾಲ ಸಿಗತ್ತೆ, ಓಕೆನಾ? ಸೊ ಮೂರ್ ಲಕ್ಷ ರೂಪಾಯಿ ಸಾಲ ಮತ್ ನಮ್ಗೆ ಉಚಿತ ಹಣ ಸಿಗತ್ತೆ ಅನಿತಾ ಅಂತ ಹೇಳಿ ಕೇಳ್ತೀರಾ ಅಲ್ವಾ? ಇದ್ರಲ್ಲಿ ಮೂರ್ ಲಕ್ಷ ರೂಪಾಯಿ ಬ್ಯಾಂಕ್ ಸಾಲ ಕೊಟ್ರೆ ನಿಮ್ಗೆ ಸಾಮಾನ್ಯ ವರ್ಗದವ್ರು ಏನಾದ್ರೂ ಬ್ಯಾಂಕ್ ಅಲ್ಲಿ ಈ ಯೋಜನೆ ಅಡಿ ಸಾಲನ ತಗೊಂಡ್ರಿ ಲೋನ್ ಅಂತ ಹೇಳಿದ್ರೆ ಮೂರ್ ಲಕ್ಷ ರೂಪಾಯಿ ತಗೊಂಡಿರ್ತೀರಾ ಅಲ್ವಾ? ಆದ್ರೆ ನೀವು ತೀರಿಸಬೇಕಾಗಿರೋದು ಎಷ್ಟು ಗೊತ್ತಾ? ಕೇವಲ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಮಾತ್ರನೇ ತೀರಿಸಬೇಕಾಗತ್ತೆ ಬ್ಯಾಂಕಿಗೆ. ಇನ್ನ ಉಳಿದಂತಹ ತೊಂಬತ್ತು ಸಾವಿರ ರೂಪಾಯಿ ಬ್ಯಾಂಕ್ ಅಂದ್ರೆ ಸರ್ಕಾರನೇ ತೀರಿಸ್ಬಿಡುತ್ತೆ ನಿಮ್ಮ ಲೋನ್ ನ, ಓಕೆನಾ? ಸೊ ಇದಕ್ಕೆ ಗುಡ್ ನ್ಯೂಸ್ ಅಂತ ಹೇಳೋದು ಇದ್ರಲ್ಲಿ udyogini yojane ಅಡಿ. ಹಾಗೆ ನೀವೇನಾದ್ರೂ ಎಸ್ ಸಿ ಎಸ್ ಟಿ ಆಗಿದ್ದೀರಾ ಅಂತ ಹೇಳಿದ್ರೆ ಸೊ ನೀವು ಕೂಡ ಮೂರ್ ಲಕ್ಷ ರೂಪಾಯಿ ಸಾಲವನ್ನ ತಗೋಬಹುದು. ಹಾಗೆ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಸಹಾಯಧನ ಇರುತ್ತೆ ಇಲ್ಲಿ, ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿ ಮಾತ್ರ ನೀವು ಸಾಲವನ್ನ ತೀರಿಸಬೇಕಾಗತ್ತೆ, ಇನ್ನ ಉಳಿದಂತ ಒಂದೂವರೆ ಲಕ್ಷ ರೂಪಾಯಿ ಏನು ಸರ್ಕಾರನೇ ತೀರ್ಸತ್ತೆ, ಓಕೆನಾ? ಸೊ ನಿಮಗೆ ಒಂದೂವರೆ ಲಕ್ಷ ರೂಪಾಯಿ ಸಹಾಯಧನ ಕೊಟ್ಟಿದ್ದಾರೆ. ಇನ್ ಬೇರೆ ಎಲ್ಲಾ ಸಾಮಾನ್ಯ ವರ್ಗದವ್ರಿಗೂ ಕೂಡ ಕೇವಲ ತೊಂಬತ್ ಸಾವಿರ ರೂಪಾಯಿ ಸಹಾಯಧನ ಕೊಟ್ಟಿದ್ದಾರೆ. ಇದು ಕೇವಲ ಏನಲ್ಲ, ಜಾಸ್ತಿನೇ ಆಯ್ತು. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಒಂದು ಯೋಜನೆ ಅಡಿ ಸಾಲವನ್ನ ತಗೊಳ್ಳಿ, udyogini yojane ಅಡಿ, ಓಕೆನಾ? ರೂಪಾಯಿ ಇಪ್ಪತ್ತು ರೂಪಾಯಿ ಯಾರು ಕೂಡ ಫ್ರೀ ಆಗಿ ಕೊಡೋದಿಲ್ಲ, ಹೌದಾ? ಅಂತದ್ರಲ್ಲಿ ತೊಂಬತ್ ಸಾವಿರ ಒಂದೂವರೆ ಲಕ್ಷ ರೂಪಾಯಿ ಫ್ರೀ ಆಗಿ ಸಿಗತ್ತೆ ಅಂದ್ರೆ ಯಾಕೆ ಬಿಡ್ತೀರಾ? ಆದ್ರೆ ನೀವು ಏನಾದ್ರೂ ಒಂದು ಉದ್ಯೋಗನ ಪ್ರಾರಂಭಿಸ್ಬೇಕು ಅಂತ ಹೇಳಿ ಇದು ಸಾಲ ಕೊಡುವಂತದ್ದು, ಸುಮ್ ಸುಮ್ನೆ ತಗೊಂಡು ಇಟ್ಕೊಳ್ಳೋ ಹಂಗಿಲ್ಲ. ಯಾಕೆಂದ್ರೆ ನೀವು ಅರ್ಜಿಯನ್ನ ಹಾಕ್ಬೇಕಾದ್ರೂ ಅದೇ ರೀತಿ ಹಾಕ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಏನೋ ಒಂದು ಬೇಕರಿ ಸ್ಟಾರ್ಟ್ ಮಾಡ್ಬೇಕು, ಅಥವಾ ಏನೋ ಒಂದು ಟೈಲರಿಂಗ್ ಅಂಗಡಿ ಮಾಡ್ಕೋಬೇಕು, ಅಥವಾ ಯಾವ್ದೋ ಒಂದು ಮಳಿಗೆನಲ್ಲಿ ಏನೋ ಒಂದು ತರಕಾರಿ ಮಾರ್ತೀನಿ ಅಥವಾ ಹೂ ಮಾರ್ತೀನಿ, ಅಥವಾ ಇನ್ನೂ ಯಾವ್ದೋ ಒಂದು ಬ್ಯೂಟಿಷಿಯನ್ ಆಗಿರ್ತೀರಾ ಅನ್ಕೊಳ್ಳಿ, ನಾನು ಬ್ಯೂಟಿ ಪಾರ್ಲರ್ ಕಟ್ಬೇಕು, ಸಾರಿ ಬ್ಯೂಟಿ ಪಾರ್ಲರ್ ಅಂಗಡಿಯನ್ನ ಇಡ್ಬೇಕು, ಒಟ್ಟಾರೆ ಏನೇ ಆಗ್ಲಿ, ಒಂದ್ ಚಿಕನ್ ಅಂಗಡಿ ಇಡಬೇಕು, ಸೊ ಏನೋ ಚಿಕ್ಕ ಪುಟ್ಟದು ಅಥವಾ ಚಿಲ್ಲರೆ ಅಂಗಡಿ ಇಡಬೇಕು, ನಾನು ಒಂದು ಪ್ರಾವಿಷನ್ ಸ್ಟೋರ್ ಇಡಬೇಕು, ಸೊ ನಿಮ್ಗೆ ಅನ್ಸಿದ್ದು ಏನೋ ಒಂದು ಬಿಸ್ನೆಸ್ ಮಾಡೋದಕ್ಕೋಸ್ಕರ ನಾವಿಲ್ಲಿ ಸಾಲವನ್ನ ತಗೊಂತಿದೀವಿ ಅಂತ ಹೇಳ್ಬಿಟ್ಟು ಪ್ರಮಾಣ ಪತ್ರವನ್ನ ನೀವು ಸರ್ಟಿಫಿಕೇಟ್ ಅದು ಓಕೆನಾ, ನೀವೇ ಕಂಪ್ಯೂಟರ್ ಸೈಬರ್ ಸೆಂಟರ್ ಅಲ್ಲಿ ಟೈಪ್ ಮಾಡಿಸ್ಬಿಟ್ಟು ಪ್ರಮಾಣ ಪತ್ರವನ್ನು ಕೂಡ ಕೊಟ್ಟಿರ್ಬೇಕಾಗತ್ತೆ ಅರ್ಜಿಯನ್ನ ಹಾಕ್ಬೇಕಾದ್ರೆ. ಯಾಕಂದ್ರೆ ಈ ಯೋಜನೆಯಡಿ ನಿಮ್ಗೆ ಸಾಲ ಸಿಗ್ತಾ ಇರೋದೇ ನೀವೇನಾದ್ರೂ ಒಂದು ಸ್ವಂತ ಉದ್ಯೋಗ ಮಾಡ್ಲಿ, ನಿಮ್ಗೆ ದುಡ್ಡು ಬರ್ಲಿ ಪ್ರತಿ ತಿಂಗಳು ಅಂತ ಹೇಳ್ಬಿಟ್ಟು ಸರ್ಕಾರ ಈ ನಿರ್ಧಾರವನ್ನ ಮಾಡಿರುವಂತದ್ದು. ಸೊ ಇದೆಲ್ಲ ನಿಮ್ಗೆ ಗೊತ್ತಾಯ್ತು. ಹಾಗಾದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅರ್ಜಿಯನ್ನ ಹಾಕ್ಲಿಕ್ಕೆ ಅಂತ ಹೇಳಿ ನೀವು ಕೇಳೋದಾದ್ರೆ ಈ ಉದ್ಯೋಗಿನಿ ಯೋಜನೆಗೆ ನಿಮ್ದು ಬಿ ಪಿ ಎಲ್ ಕಾರ್ಡ್ ಇರಬೇಕು ಅಥವಾ ಅಂತ್ಯೋದಯ ಕಾರ್ಡ್ ಇರಬೇಕು. ಅಂಡ್ ಇದಕ್ಕೂ ಕೂಡ ಇನ್ಕಮ್ ಸರ್ಟಿಫಿಕೇಟ್ ತುಂಬಾನೇ ಮುಖ್ಯ ಆಗಿರುತ್ತೆ. ಹಾಗೆ ಇನ್ಕಮ್ ಬಂದು ಇದ್ರಲ್ಲಿ ನೀವೇನಾದ್ರೂ ಎಸ್ ಸಿ ಎಸ್ ಟಿ ಇದ್ದೀರಾ ಅಂತ ಹೇಳಿದ್ರೆ ಎರಡು ಲಕ್ಷಕ್ಕಿಂತ ನಿಮ್ಮ ಆದಾಯ ಮೀರಿರಬಾರದು ಅಂತ ಹೇಳಿದ್ದಾರೆ ಇನ್ಕಮ್ ಅಲ್ಲಿ. ಹಾಗೆ ನೀವು ಸಾಮಾನ್ಯ ವರ್ಗದವರಾಗಿದ್ದೀರಾ ಅಂತ ಹೇಳಿದ್ರೆ ಒಂದೂವರೆ ಲಕ್ಷಕ್ಕಿಂತ ನಿಮ್ಮ ಆದಾಯ ಮೀರಿರಬಾರದು ಅಂತ ಹೇಳಿದ್ದಾರೆ. ಸೊ ಆದಷ್ಟು ನಿಮ್ದು ಯಾರ್ದು ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಿದ್ದೀರಾ ಅಂದ್ರೆ ಅಷ್ಟೊಂದು ಆದಾಯ ನೀವು ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಬರ್ಸೇ ಇರೋದಿಲ್ಲ, ಓಕೆನಾ. ನಿಮ್ ಇನ್ಕಮ್ ಸರ್ಟಿಫಿಕೇಟ್ ತೆಗೆದು ಒಂದ್ಸತಿ ನೋಡ್ಕೊಳ್ಳಿ, ಕೇವಲ ಲಕ್ಷದ ಇಪ್ಪತ್ ಸಾವಿರ ಒಳಗಡೆ ಇದೆ ನಮ್ಮ ಆದಾಯ ವರ್ಷಕ್ಕೆ ಅಂತ ಹೇಳಿನೇ ಬರ್ಸಿರ್ತೀರಾ. ಅಂತವ್ರೆಲ್ಲರೂ ಕೂಡ ಹೋಗಿ ಅರ್ಜಿಯನ್ನ ಹಾಕಿ. ಇನ್ನ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ Aadhaar card, B P L card, income certificate and ಇನ್ನೊಂದೇನ್ ಕೇಳಿದ್ದಾರೆ ಅಂದ್ರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೇಳಿದ್ದಾರೆ, ಓಕೆನಾ. ಅಂಡ್ ಸಂಧ್ಯಾ ಸುರಕ್ಷಾ ಯೋಜನೆಗೂ ನಾನು ಮರ್ತ್ ಬಿಟ್ಟೆ, ಅದಕ್ಕೂ ಕೂಡ ನಿಮ್ದು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಅಥವಾ ಪೋಸ್ಟ್ ಆಫೀಸ್ ಬ್ಯಾಂಕ್ ಅಕೌಂಟ್ ಇದ್ರು ಕೂಡ ನಡೆಯುತ್ತೆ. ಅಂಡ್ ಇದಕ್ಕೂ ಕೂಡ ಬ್ಯಾಂಕ್ ಪಾಸ್ಬುಕ್ ತುಂಬಾನೇ ಮುಖ್ಯ ಆಗುತ್ತೆ, ಯಾಕಂದ್ರೆ ಅದಕ್ಕೆ ಅಲ್ವಾ ನಿಮ್ಗೆ ಲೋನ್ ಕೊಡುವಂತದ್ದು. ಹಾಗಾಗಿ ಅಂಡ್ ಹಾಗಾದ್ರೆ ಎಲ್ಲಿ ಹೋಗಿ ಈಗ ಅರ್ಜಿಯನ್ನ ಹಾಕ್ಬೇಕು ಉದ್ಯೋಗಿನಿ ಯೋಜನೆಗೆ ಅಂತ ಹೇಳಿದ್ರೆ ಆಫ್ಲೈನ್ ಅಲ್ಲಿ ಹಾಕ್ತೀರಾ ಅಂದ್ರೆ ನೀವು ನಿಮ್ಮ ತಾಲೂಕಲ್ಲೇ ಇರುತ್ತೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿ ಅಂತ ಹೇಳಿ ಕರೀತಾರೆ. ಸೊ ನಿಮ್ಮ ಊರಿನ ಅಂಗನವಾಡಿ ಟೀಚರ್ಸ್ ಯಾರಾದ್ರೂ ಕೇಳಿದ್ರೆ ಈ ಒಂದು ಕಚೇರಿ ನಿಮ್ ತಾಲೂಕಲ್ಲಿ ಎಲ್ಲಿ ಬರುತ್ತೆ ಅಂತ ಹೇಳಿ ಅವರು ತಿಳಿಸ್ತಾರೆ. ಅಥವಾ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ನೀವು ಆನ್ಲೈನ್ ನಲ್ಲೇ ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ಗ್ರಾಮವನ್ನಲ್ಲೋ ಅಥವಾ ಬೆಂಗಳೂರು ವನ್ನಲ್ಲೋ ಕೂಡ ಇದಕ್ಕೂ ಉದ್ಯೋಗಿನಿ ಯೋಜನೆಗೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಈಗೇನ್ ಯಾವ ಯಾವ್ದಾದ್ರು ಸಿ ಎಸ್ ಸಿ ಸೇವಾ ಕೇಂದ್ರಗಳು, ಕಂಪ್ಯೂಟರ್ ಸೆಂಟರ್ ಇರ್ತಾರಲ್ಲ, ಅಲ್ಲೂ ಕೂಡ ಈ ಯೋಜನೆಗೆ ಅರ್ಜಿಯನ್ನ ಹಾಕೊಡ್ತಾರೆ. ಇದಿಷ್ಟೇನೆ. ಸೊ ನೀವು ಅರ್ಜಿಯನ್ನ ಹಾಕಿದ್ಮೇಲೆ ಯಾರಿಗಾದ್ರೂ ಇನ್ನು ಲೋನ್ ಸಿಕ್ಕಿಲ್ಲ ಅಂತ ಯಾರಾದ್ರೂ ಇದ್ರೆ, ಯಾಕೆಂದ್ರೆ ಈ ವಿಡಿಯೋನ ನಾನು ಈಗಾಗ್ಲೇ ಕಳೆದ ಐದಾರು ತಿಂಗಳ ಹಿಂದೆನೂ ಕೂಡ ತಿಳಿಸಿದೆ, ಬಟ್ ಇವಾಗ ಹೊಸ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ ಇರ್ತೀರ ಅಲ್ವಾ, ಅವ್ರಿಗೂ ಹೆಲ್ಪ್ ಆಗ್ಲಿ ಅಂತ ಹೇಳಿ ಮತ್ತೆ ವಿಡಿಯೋನ ಮಾಡಿದೀನಿ ಇದು. ಸೊ ಯಾರಾದ್ರೂ ಈಗಾಗ್ಲೇ ಅಪ್ಲಿಕೇಶನ್ ಹಾಕಿ ಇನ್ನೂ ಲೋನ್ ಸಿಕ್ಕಿಲ್ಲ ಅಂದ್ರೆ ಸೊ ನಿಮ್ದು ಡಾಕ್ಯುಮೆಂಟ್ಸ್ ಅಲ್ಲಿ ಏನೋ ತಪ್ಪಾಗಿದೆ ಅಂತ ಹೇಳಿ ಅರ್ಥ. ಅಥವಾ ಖಂಡಿತವಾಗ್ಲೂ ಸ್ವಲ್ಪ ತಡ ಆದ್ರೂ ಕೂಡ ಖಂಡಿತ ನಿಮ್ಗೆ ಫೋನ್ ಬರುತ್ತೆ ಅಥವಾ ಮೆಸೇಜ್ ಬರುತ್ತೆ ಅಥವಾ ನಿಮ್ಗೆ ಮೇಲ್ ಬಂದಿರತ್ತೆ. ಅಂದ್ರೆ ಈ ಬ್ಯಾಂಕ್ ಅಲ್ಲಿ ನಿಮ್ಗೆ ಲೋನ್ ಕೊಡ್ತಾರೆ, ನೀವು ಹೋಗಿ ತಗೋಬಹುದು ಅಂತ ಹೇಳ್ಬಿಟ್ಟು ನಿಮ್ಗೆ ಅಥವಾ ಬ್ಯಾಂಕ್ ಮುಖಾಂತರ ಒಂದು ಪೋಸ್ಟ್ ಕೂಡ ಕಳಿಸ್ತಾರೆ. ಸೊ ಲೋನ್ ಅಪ್ಲಿಕೇಶನ್ ನೀವು ಹಾಕಿದ್ರಲ್ವಾ, ನಿಮ್ಗೆ ಲೋನ್ ಇದೆ ಬಂದ್ ತಗೊಳ್ಳಿ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಇದಿಷ್ಟೇ ಈಗ ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ udyogini yojane ಬಗ್ಗೆ. ಅಂಡ್ ಇನ್ನೂ ಏನಾದ್ರೂ ಈ ಯೋಜನೆ ಬಗ್ಗೆ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಡೌಟ್ಗೆ ಉತ್ತರ ಸಿಕ್ತು ಅಂದ್ರೆ ಖಂಡಿತ ತಿಳಿಸ್ಕೊಡ್ತೀನಿ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.